ಶ್ರೀ ಮಸಣಿಕಮ್ಮ ದೇವಿ, ನಂಬಿದ ಭಕ್ತರ ಸದಾ ಕಾಯೋ ತಾಯಿ. ಹೌದು, ಮನುಷ್ಯ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನು ತನ್ನ ಜೀವಿತಾವಧಿಯಲ್ಲಿ ಅನುಭವಿಸುತ್ತಾನೆ. ತನಗಿರುವ ಕಷ್ಟಗಳ ಪರಿಹಾರಕ್ಕಾಗಿ ಭಗವಂತನ ಮೊರೆ ಹೋಗಿ ಭಕ್ತಿಯಿಂದ ನಮಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಮುಂದಾಗುತ್ತಾನೆ. ಅದರಂತೆ ಈ ದೇವಿ ಮಸಣಿಕಮ್ಮ ತಾಯಿ ಬಳಿ ಹಲವಾರು ಭಕ್ತರು ಬಂದು ಯಾವುದೇ ಸಮಸ್ಯೆಗಳಿದ್ದರೂ ಹರಕೆ ಹೊತ್ತು ಭಕ್ತಿಯಿಂದ ಪೂಜಿಸಿ ಪರಿಹಾರ ಕಂಡುಕೊಳ್ಳುತ್ತಿದ್ದಾರೆ. ಈ ದೇವಸ್ಥಾನವು ಹುಣಸೂರು - ಹನಗೋಡು ರಸ್ತೆಯ ಕೂಡ್ಲೂರು ಗ್ರಾಮಕ್ಕೆ ಹೋಗುವ ಮಾರ್ಗ ಮಧ್ಯೆ ಕಂಡುಬರುತ್ತದೆ. ಭಕ್ತರಿಗೆ ಗುಡ್ಡಪ್ಪನವರು ವೀಳ್ಯದೆಲೆ ಶಾಸ್ತ್ರ, ಕವಡೆ ಶಾಸ್ತ್ರ, ಅಂಜನಾ ಶಾಸ್ತ್ರ, ಹೂ ವರ ಪಡೆಯುವುದರ ಮೂಲಕ ಭಕ್ತರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. ಮಾಟ ಮಂತ್ರ, ಶಂಕೆ ಭೀತಿ ಇದ್ದರೆ ತಡೆ ಬಿಡುಗಡೆ ಕೂಡ ಮಾಡಿಕೊಡಲಾಗುತ್ತದೆ. ಇನ್ನು ವಾರದ ಎಲ್ಲ ದಿನಗಳಲ್ಲಿ ಗುಡ್ಡಪ್ಪನವರು ಜನರಿಗೆ ಲಭ್ಯವಿರುತ್ತಾರೆ. ಮಂಗಳವಾರ ಮತ್ತು ಶುಕ್ರವಾರದಂದು ವಿಶೇಷ ಪೂಜೆ ಇದ್ದು, ನೆರೆದ ಭಕ್ತರಿಗೆ ಅನ್ನದಾನವೂ ಕೂಡ ಮಾಡಲಾಗುತ್ತದೆ. ಪ್ರತಿ ವರ್ಷವೂ ರಥೋತ್ಸವ ಮಾರ್ಚ್ ತಿಂಗಳ 3ನೇ ಗುರುವಾರ, ಶುಕ್ರವಾರ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಸದ್ಯ ದೇವಸ್ಥಾನ ನಿರ್ಮಾಣದ ಕಾಮಗಾರಿ ನಡೆಯುತ್ತಿದ್ದು, ದೇಣಿಗೆ ನೀಡಲು ಇಚ್ಛಿಸುವ ಭಕ್ತಾದಿಗಳು ದೇವಸ್ಥಾನಕ್ಕೆ ಭೇಟಿ ಕೊಡಬಹುದು ಮತ್ತು ಈ ನಂಬರ್ಗೆ ಕರೆ ಸಹ ಮಾಡಬಹುದು. ಮಹಾದೇವನವರು ಗುಡ್ಡಪ್ಪನವರು, ಮೊಬೈಲ್ ನಂಬರ್ 9591974810, ಮತ್ತೊಂದು 9353458535.